ಅವರಿಗೆ ಮಾತಾಡಿಸೋ ಸಲುವಾಗಿ, ನಮ್ಮ ಮನೆಯವರಿಗೆ ನಮಗೆ ಮಾತಾಡೋ ಸಲುವಾಗಿ ನೀವು ಇಬ್ಬರು ಬಂದಿದ್ದೀರಿ, ತಾಯಿ ಮಗಳು. ಸೊ ನೀವು ಕೂಡ ಸುಜಾತ ಆಗಲಿ ಮತ್ತು ನೀವು ಕೂಡ ನಮ್ಮ ಅತ್ತೆಯವರು ಸೇವೆ ಮಾಡಿದಿರ. ಹೌದು, ಎಲ್ಲ ಕೆಲಸ ಮಾಡಿದಿರ, ಎಲ್ಲ ವ್ಯವಸ್ಥೆ ಮಾಡಿದಿರ. ಸೊ ಅದಕ್ಕೂ ನಿಮಗೂ thank you. ಮತ್ತು ಮಾತಾಡ್ಸಕ್ಕೆ ಬಂದ್ರೆ ನಮಗೂ ಒಂದು ಧೈರ್ಯ ಬರ್ತದೆ ಮಾತಾಡ್ಸಿದ್ರೆ.
ನನಗೂ ಅಮ್ಮ ಬರ್ಬೇಕು ಅಂತ ಅನ್ಸಾತಿತ್ತ. ಮತ್ತ ಸುಜಾತಾಗ ಯಾಕ ಅಮ್ಮ ಬಂದಿಲ್ಲ ಮತ್ತ ಏನ ಅಂತ ಅನ್ನಕಿದ್ನಿನ. ಕೆಲ್ಸಕ್ಕೆ ಬೇರೆ 6 ಗಂಟೆಗೆ ಹೋಗ್ತಾರಂತ ಅವ್ರ ಕೆಲ್ಸಕ್ಕ. ಬೆಳಿಗ್ಗೆ 8 ಗಂಟೆ ಸುಜಾತ ಈ ಕಡೆ ಬರ್ತಾಳ 6ಕ್ಕೆ, ಇವ್ರು 8 ಗಂಟೆಗೆ ಹೋಗ್ತಾರ, ಟೈಮೇ ಇರೋದಿಲ್ಲ.
ಹಾಂ ಹಾಂ
ಅದ್ರ ಸಲುವಾಗಿ ಮತ್ತೆ ಅಂಟಿನ ಅಂದ್ರಂತ ಸುಜಾತಾಗ ಬರ್ತೀವಿ ಮಾತಾಡ್ಸ್ಕೊಂಡು
ಸುಟಿ ಮಾಡಿದೇನ್ರಿ.
ನೀವು ಹೊಂಟೇನು ಡ್ಯೂಟಿಗೆ? ಹಾಂ, ನೀವು ಸೂಟಿ ಮಾಡಿದ್ರಿ. ಎಲ್ಲಿ ಕೆಲಸ ಮಾಡಿದ್ರಿ ಈಗ?
ಜಾತ್ರೆ ಮುಂದೆ ಸುಟಿ ಮಾಡಿದೇನ್ರಿ. ಮತ್ತ ಹೋಗಿ ಅಂಟಿದ್ರು ಮಾಡೋದು ಮಾತಾಡಿ ಬರ್ಬೇಕಂತ ಜಳಕ ಮಾಡಿ.
ಹಾಂ, ಈಗ ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಈಗ?
ನಾವು ಇದು ಅಂಗಡಿ ಕೆಲಸ ರೀ.
ಎಲ್ಲಿ ಅಂತ?
ಇದು ಪೈಪ್ಲೈನ್ ಕಡೆ.
ಪೈಪ್ಲೈನ್ ಕಡೆ, ಹೋಟೆಲ್ ಒಳಗೆ.
ಹೋಟೆಲ್ದಾಗ.
ಹಾಂ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
8 ಗಂಟೆಯಿಂದ 1 ಗಂಟೆ ಮಟ್ಟ ಮಾಡುದ. 3 ಗಂಟೆ ಹೋಗುದು ಮತ್ತ. 2 ಗಂಟೆ, 2 ತಾಸು ಎಷ್ಟು?
ರೆಸ್ಟ್.
2000?
ಅಲ್ಲ, ರೆಸ್ಟ್.
2 ತಾಸು ರೆಸ್ಟ್. ಅಚ್ಚಾ.
ಮತ್ತ 3 ಗಂಟೆ ಹೋಗಿ ಹಾಕ್ತೇನ್ರಿ ಕೆಲಸ.
ಹಾಂ.
ಮತ್ತ್ ಸಾಯಂಕಾಲ 6ಕ್ಕೆ ಬರೋದೇ.
ಮತ್ತ 8 ಗಂಟೆ.
ಹೆಂಗೆ ನಿಮ್ಮ ಮಗ ಹೆಂಗ ಅದಾನ?
ಮಗ ಭಾಳ ಮನ್ಯಾಗತ್ತಾನ್ರಿ, ಏನು ಮಾಡ್ತ.
ಬಡಿಯದಾನ? ಹಾಂ ಹಾಂ.
ಭಾಳ ಕಾಡಕತ್ತಾನ, ಜೀವ ತಿನ್ನಕತ್ತಾನ.
ಮತ್ತೆ ಇಲ್ಲೇ ಹಿಂಡಲ್ಗ ಜೇಲ್ ಹತ್ರ ಐತ್ಲೆ, ಇಲ್ಲೇ ಹಾಕಿಬಿಡ್ರಿ ಒಳಗೆ, ಇಲ್ಲಿ ಆರಾಮ್ ರೆಸ್ಟ್ ಮಾಡ್ತಾನ. ಖರೆ ಮಗನ ಮೇಲೆ ನೀವು ಪ್ರೀತಿ ಇರೋದು ನಿಮ್ಗೆ ಹಂಗೆ ಮಾಡಕ್ ಬರಲ್ಲ. ಮಗನೂ ಬೇಕಲ್ಲ.
ಏನ್ ಮಾಡ್ತಿ ಬಿಡಪ್ಪ, ಏನ್ ಜೀವ ತಿನ್ನಕತ್ತಾನ.
ಮಗನೂ ಬೇಕಲ್ಲ ಮತ್ತೆ ನಿಮ್ಗೆ.
ಊಟ ಮಾಡಾಕ.
ಮಗ ಬೇಕು, ಮಗಳು ಬೇಕು, ಮೊಮ್ಮಕ್ಕಳು ಬೇಕು, ಎಲ್ಲ ಬೇಕ.
ಮೊಮ್ಮಕ್ಳು ಬೇಕು ಬಿಡ್ರಿ, ಮೊಮ್ಮಕ್ಕಳು.
ಒಟ್ಟು ಜಾತ್ರೆ ಮಾಡ್ತೀರಿ ಬಿಟ್ಟ ನೀವು. ಜಾತ್ರೆ ಬಂತಾರ ಇವತ್ತು? ಹೋಗ್ತಾ ಇದ್ರಿ ಮಂಗ ಜಾತ್ರೆಗೆ? ಹಾಂ ಹಾಂ, ಸರಿ. ನಮ್ಮ ಮನೆಯವ್ರು ಅಂತ ಇದ್ದಾರೆ, ಅವ್ರ ಏನದು ಅರ್ಚನಾ ಮತ್ತು ಹರ್ಷತ ಅವ್ರಿಗೆ ಜಾತ್ರೆ ಬಂದೈತ್ರಿ ಮತ್ತು ಬರ್ತಡೇಗೂ ನಾವು ಏನು ಕೊಟ್ಟಿಲ್ಲ ಅವ್ರಿಗೆ. ಆ ಹುಡುಗರಿಗೆ ಏನಾರು ಜಾತ್ರೆ ಕೊಡ್ರಿ ಅನ್ನೋದು ನಾನು.
ಬರ್ತಡೇನು ಏನ್ ಕೊಡಕ್ ಆಗ್ಲಿಲ್ಲ. ಅವಾಗ ನಮ್ ದುಃಖ ಒಳಗ ಇದ್ದು, ನಾವು ಬೇಜಾರೊಳಗ ಇದ್ದು, ಮತ್ ಪಾಪ ನಮಗೂ ಇದ್ ಮಾಡ್ಬೇಕಂತ ಇತ್ತು ಖರೆ. ಎಲ್ಲಾರು ಮಾತಾಡ್
ಸರಿ ಆಯ್ತು, ಭೇಟಿ ಆಗಾಕ ಬಂದ್ರಿ, ಮಾತಾಡ್ಸೋ ಸಮಾಧಾನ ಹೇಳ್ರಿ ನಮ್ಮ ಮನೆಯವ್ರಿಗೂ. ಇನ್ನು ಮನುಷ್ಯ ಹಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ನೀ ಇರೋ ದಿವ್ಸ ಸೇವೆ ಮಾಡಿದೆ, ಇರೋ ದಿವ್ಸ ಸೇವೆ ಮಾಡಿದೆ, ಆರಾಮಾಗಿ ಚಿಂತೆ ಮಾಡಕ್ ಹೋಗ್ಬೇಡ. ಅವ್ರ ಆಶೀರ್ವಾದ ಯಾವತ್ತೂ ನಿನ್ ಮ್ಯಾಗ ಇರ್ತದ. ಸೊ ಅದನ್ನ ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ಮತ್ತೆ ಹುಡುಗರ್ದು ಮತ್ತೆ ನಿಮ್ಮ ಮನೆಯವ್ರದ್ದು ವ್ಯವಸ್ಥೆ ಮಾಡ್ಕೊಂಡು ಚೆನ್ನಾಗಿರು. ನಾ ಹೇಳ್ಬೇಕಾ, ನೀವು ಹೇಳ್ತೀರಿ? ಹಾ, ನೀವು ಹೇಳ್ಬೇಕು.
ಅದೇ ಅವರು ಹೇಳಾಕ ಬಂದಾರಲ್ರಿ, ನಂಗೆ ಹೇಳಾಕ ಬಂದಾರ, ನಂಗೆ ಸಮಾಧಾನ ಮಾಡಾಕ ಬಂದಾರು. ನಾವ್ ಅದೇವಿ, ನೀ ಏನ್ ಚಿಂತೆ.
ಹುಡುಗರಿಗೆ ಜಾತ್ರೆ ಮಾಡ್ತೀರಿ, ಓಕೆ.
ಆಯ್ತು, ಚಲೋ ಆತ. ಅರ್ಚು ಹೇಳ್ಯಾಳ, ಅರ್ಚು ಹೇಳ, ಅಂಕಲ್ ಕೊಟ್ಟಾರ ನೋಡಂತ ಹೇಳಿ.
ಅಯ್ಯೋ, ಆಕಿಗೆ ಹೇಳ್ರೆ ಹಂಗ ಕೊಡತ್ತಾಳ ಆಕಿ.
ಛೇ ಅಂಕಲ್, ಎಲ್ಲ ವೇಸ್ಟ್.
ಎಷ್ಟು ಖರ್ಚು ಎಷ್ಟು ಖರ್ಚು ಮಾಡ್ತೇರಿ ಅಂಕಲ್ ಅನ್ನತ್ತಾಳ ದಿನ.
ಎಲ್ಲ ಖಾಲಿ ಮಾಡ್ತೀರಿ ನೀವು. ಎಲ್ಲ ವೇಸ್ಟ್ ಮಾಡಿಬಿಡ್ತೀರಿ ದುಡ್ಡು.
ಭಾಳ ಮಾತಾಡ್ತಾಳ, ಭಾಳ ಮಾತಾಡ್ತಾಳ ಖರ್ಚು.
ಎಷ್ಟ್ ಖರ್ಚು ಮಾಡ್ತೀರಿ ನೀವು, ನಮ್ಗೆ ತಿನ್ಸತ್ತೀರಿ ಉಣ್ಸತ್ತೀರಿ ಅಂತ ಹೇಳಿ.
ಅವಾಗ ಅದು ಕರ್ಕೊಂಡು ಹೋದಾಗ. ಇವ್ರ ಆಫೀಸ್ ಕೊಂಟಾರ. ಹಾಂ, ಆಯ್ತು ಬಿಡಿ.
ಅವ್ರಿಗೆ ಚಾ ಕೊಡ್ಸು ಆಂಟಿ, ಬಾಜು ನಂತರ ಬಂದಾಗ.
ಹೌದ್ರಿಪ್ಪ, ಆಯ್ತು ನೋಡಿ, ಓಕೆ. ಹಾಂ, ಆಯ್ತು ಆಯ್ತು. ನೋಡಿ, ಎಷ್ಟೊಂದು ಮಳೆ ಇದೆ, ಚಾಲು ಆಗೈತಿ. ಎಲ್ಲ ಕಡೆ ಮಳೆ ಆಗಿ ಎಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಜಾಸ್ತಿ ಮಳೆ ಆದ್ರೂ ಪ್ರಾಬ್ಲಮ್ ನೋಡಿ ಪಾಪ. ಏನು ಮಾಡೋದು, ಎಲ್ಲಕ್ಕೂ ಹೋಗಾಕ ಬರಾಕ ಎಲ್ಲ ಬಸ್ಗಳು ಬಂದಾಗಿದ್ದಾವ. ಮದುವೆಗೆಲ್ಲ ನೀಟಾಗೆಲ್ಲ ಮಾಡ್ಕೊಂಡು ಸುಜಾತನ ಭೇಟಿಯಾಗಿ ಅವರಮ್ಮ ಅದು ಭೇಟಿಯಾಗಿ ಹೋದ್ರು ನೋಡಿ. ನಮಗೆ ಮಳೆ ಆವಾಜ್ ಒಳಗೆ ಕೇಳಿಸ್ತಾ ಇದೆ ಏನಿಲ್ಲೋ ಏನೋ ನಾ ಹೇಳೋದು ನಿಮ್ಗೆ. ನಾ ಅಂತೂ ಆರಾಮಾಗಿದ್ದೀನಿ, ನೀವೆಲ್ಲರೂ ಆರಾಮಾಗಿದ್ದೀರೇನಿಲ್ಲ? ಭಾಳ ಮಳೆ ಇದೆ. ಆಮೇಲೆ ಬೆಚ್ಚಗಿರ್ರಿ, ಬಿಸಿನೀರು ಕುಡೀರಿ, ಆರೋಗ್ಯದ ಕಡೆ ಎಲ್ಲರೂ ಕಾಳಜಿ ತಗೋರಿ. ನನಗೂ ಸ್ವಲ್ಪ ಆರಾಮಾಗೈತಿ ಈಗ, ಅಷ್ಟೇನು ಭಾಳ ಇದಾಗಿಲ್ಲ, ಗಂಟ್ಲು ನೋವೆಲ್ಲ ಕಮ್ಮಿ ಆಗೈತಿ. ಮತ್ತು ಆಂಟಿ ಅದು ಬಂದಿರ ನನಗೆ ಸ್ವಲ್ಪ ಅಂತಲೇ ಇಲ್ಲಲ್ಲ ಕಣ್ಣು ಹೆಂಗಾಗೈತೆ ನೋಡಿ ಇವತ್ತು. ಮತ್ತೆಲ್ಲ ಸುಜಾತನು ಇವತ್ತು ಅದೇ ಅವಳು ನಾಳೆ ಸೂಟಿ ಮಾಡ್ತಾ ಅಂತ, ಜಾತ್ರೆ ಇದೆ ಮಂಗಾಯಿ ಜಾತ್ರೆ, ಅದಕ್ಕೆ ಆಂಟಿ ಸೂಟಿ ಮಾಡ್ತೇನೆ, ಒಂದಿನ ಸೂಟಿ ಕೊಡ್ರಿ ಅಂದರು. ಆಯ್ತು ತಗೊಮ್ಮ ಮಾಡು, ಅವ್ರಿಗೆ ಜಾತ್ರೆ ಒಳಗೆ ಖುಷಿ ಅದ, ಅದಕ್ಕೆ ಮಾಡು ಅಂತಂದೆ. ಮತ್ತು ಅದಕ್ಕೆ ಇವತ್ತೆಲ್ಲ ಮಾಡಿ ಹೋಗಿದ್ದಾಳೆ. ಮತ್ತು ನಾಳೆ ನಾ ಸ್ವಲ್ಪ ಮಾಡ್ಕೋತೀನಿ ಎಲ್ಲ ಕೆಲಸ. ಬೆಳಿಗ್ಗೆ ಎಲ್ಲ ಶರಣ್ ಸಮೃದ್ಧಿಗೆ ಬೆಳಿಗ್ಗೆ ಡಬ್ಬ ಮಾಡಿ ಬೇಗ ಕಟ್ಟಿದೆ, ಇಬ್ಬರು ಬೇಗ ಹೋದರು. ಆಮೇಲೆ ಇವ್ರಿಗೂ ಎಲ್ಲ ತಿಂಡಿ ಕೊಟ್ಟೆ, ಇವರು ಎಲ್ಲ ತಿಂಡಿ ಮಾಡಿ ಆಮೇಲೆ ಅದು ಈರುಳ್ಳಿ ಪಲ್ಯ ಮಾಡಿದ್ದೀನಿ. ನಮ್ಮಲ್ಲೇ ಸ್ವಲ್ಪ ಈರುಳ್ಳಿ ಪಲ್ಯ ಜಾಸ್ತಿ ಬೇಳೆ ಹಾಕಿ ಮಾಡ್ತೀವಿ. ಮತ್ತು ಇದು ಮೂಲಂಗಿ ಪಲ್ಯ ತೊಗೊಂಬಂದಿದ್ರು ಇವರು. ಅದಕ್ಕೆ ಮೂಲಂಗಿ ಎಷ್ಟು ತೊಗೊಂಡೆ, ಮೂಲಂಗಿ ತುರಿದು ಕೊಟ್ಲು ಸುಜಾತ, ಅದೆಲ್ಲ ಪಲ್ಯ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಿಂಗೆ ಹೊರಗೆ ಬಂದದ್ದು ನೋಡಿ, ಕುಕ್ಕರ್ದು ಎಲ್ಲ ಮುಚ್ಚಳನು ಸ್ವಲ್ಪ ಸಿಟಿ ಬಾದಾಗೈತಿ, ಅದೆಲ್ಲ ರಿಪೇರಿ ಮಾಡಿಸ್ಕೊಂಬರ್ಬೇಕು. ಸುಜಾತನ ಕೈಯಾಗೆಲ್ಲ ಸಾಮಾನು ಹಿಂಗೆ ನೋಡ್ರಿ, ಯಾವುದು ಎಲ್ಲ ಹಿಂಗೆ ಇದು ಮಾಡ್ಕೋತಿರ್ತಾಳೆ, ಹಿಂಗೆ ಆಗ್ತಾವ. ಮತ್ತು ಅದು ಭಾಳ ದಿನನೂ ಆಗೈತೆ ಕುಕ್ಕರ್ಗೂ, ಅವಳಿಗಾದ್ರೂ ಏನು ಅನ್ನೋದು ಪಾಪಿಗ. ಮತ್ತು ಇದು ಬೆಂಡೆಕಾಯಿ ಪಲ್ಯ ಬೆಳಗ್ಗೆ ಶರಣ್ ಸಮೃದ್ಧಿಗೆ ಡಬ್ಬಾಗ ಮಾಡಿದ್ದೆ, ಮತ್ತು ಇಷ್ಟು ಉಳ್ದದ ಈಗ. ಮತ್ತು ಚಪಾತಿ ಎಲ್ಲ ಮಾಡಿಟ್ಟಿದ್ದು, ನಾನೇ ಎಲ್ಲ ಚಪಾತಿ ಮಾಡಿಕೊಂಡೆ ಇವತ್ತು. ಮತ್ತು ಅದು ಅಂದೆ ಸುಜಾತ, ನಾ ಚಪಾತಿ ಮಾಡ್ಕೋತೀನಿ, ಮತ್ತು ನೀ ಎಲ್ಲ ಬೇರೆ ಕೆಲಸ ಮಾಡ್ಕೊ, ಮತ್ತು ನಾಳೆ ಇವತ್ತು ಜಾತ್ರೆಗೂ ಹೋಗಾಕಿದ್ದೀನಿ, ನಿಂಗೂ ಟೈಮ್ ಆಗ್ತೈತಮ್ಮ ಅಂತನಂತಲೇ ಎಲ್ಲ ಬೇರೆ ಎಲ್ಲ ಕೆಲಸ ಮಾಡ್ಕೊಂಡು ಅವಳು. ನೋಡಿ, ಚಪಾತಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಎಣ್ಣೆ ಕಮ್ಮಿ ಹಚ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೂ ಭಾಳ ಎಣ್ಣೆ ತಿನ್ನೋದು ಬೇಡ ಅಂತ ಸಮೃದ್ಧಿ ಅದೇ ಅಂತ ಇದ್ದಾಳೆ. ಅಪ್ಪ ಭಾಳ ಎಣ್ಣೆ ಕೊಡೋದು ಬೇಡಮ್ಮ, ಸ್ವಲ್ಪ ಚಪಾತಿ ಕಮ್ಮಿನೇ ಎಣ್ಣೆ ಹಚ್ಚ್ರಿ, ಆಮೇಲೆ ಪಲ್ಯಗಳು ಸ್ವಲ್ಪ ಎಣ್ಣೆ ಕಮ್ಮಿನೇ ಹಚ್ಚ್ರಿ ಅಂತ ಇದ್ದಾರೆ. ಅದಕ್ಕೆ ಭಾಳ ಎಣ್ಣೆ ಹಚ್ಚದೆ ಡ್ರೈ ಚಪಾತಿ ಮಾಡಿದ್ದೀವಿ. ಚಪಾತಿನೂ ರೆಡಿ ಅದಾವೆ ನಮ್ದೀಗ ಇಲ್ಲಿ. ಏನು ಅಪ್ಪು ಹೇಳ್ತಾ ಇದ್ದ, ಅಮ್ಮ ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಡಬ್ಬ ಮಾಡ್ಕೊತ ಕಟ್ಕೋತ ಕೂತಿದ್ದಿ, ಅಷ್ಟು ಬೆಳಿಗ್ಗೆ ಹೇಳ್ಕೊತ ಕೊಡಬೇಡ, ನಿಂಗೆ ಆರಾಮಿಲ್ಲ ಮೊದಲ ಕೆಮ್ಮಾತಿ, ಮತ್ತು ಕ್ಯಾಂಟೀನ್ ಸಿಗ್ತೈತಿ ನಮಗೆ, ಬೇಗಿದ್ದಾಗ ಮಾಡಬೇಡ, ನಾವು ಕ್ಯಾಂಟೀನ್ ಒಳಗೆ ತೊಗೊಂಡು ತಿಂತೀವಿ ಅಂತ ಅಪ್ಪು ಹೇಳ್ತಾ ಇದ್ದಾನೆ. ಅದಕ್ಕೆ ಬೇಜಾರಾಯ್ತು ನನಗೂ ಪಾಪ. ಮತ್ತು ಎಷ್ಟೊಂದು ಕಾಳಜಿ ಮಾಡ್ತಾನೆ, ಎಷ್ಟೊಂದೆಲ್ಲ ನನ್ನ ಬಗ್ಗೆ ಎಲ್ಲ ಇದು ಮಾಡ್ತಾನೆ, ಮತ್ತು ನಾವು ತಿಂತೀವಿ ಅಂತ ಇದ್ದಾನೆ. ಮತ್ತು ನನಗೆ ನಮ್ಮ ಮನೆಯವ್ರಿಗೂ ತಿಂಡಿ ಮಾಡಬೇಕು. ಆಮೇಲೆ ಸುಜಾತನೂ ಬೇಗ ಬೆಳಿಗ್ಗೆ ಅವಳು ಬೇಗ ಬಂದ್ರೆ ಅಂದ್ರೆ 9 ಗಂಟೆಗೆ ಅಂದ್ರೆ ಹೋಗಾಕ ನೋಡ್ತಾಳೆ ಗಡ್ಬಡಿ ಮಾಡಿ. ಅದಕ್ಕೆ ಮತ್ತು ಅವಳಿಗೂ ನಾನು ಚಪಾತಿ ಪಲ್ಯ ಅವಳಿಗೂ ಕೊಟ್ಟಿರ್ತೀನಿ, ಮನೆಗೂ ಕಳ್ಸಿರ್ತೀನಿ. ಮತ್ತು ಅವ್ರ ಸಲುವಾಗಿ ಆದರೂ ಮಾಡ್ಬೇಕಾಗ್ತದೆ. ಪಾಪ ಮಗ ನನಗೆ ತ್ರಾಸ ಆಗ್ತದೆ ಅಂತ ಹೇಳಿ ಅಲ್ಲೇ ತಿಂತೀನಿ ಅಂತ ಇದ್ದಾನೆ. ಖರೆ ಏನು ಮಾಡೋದು, ಅನಿವಾರ್ಯ ಎಲ್ಲರ ಸಲುವಾಗಿ ಅಂತೂ ಬೇಕಾ. ಇವರು ಶುಗರ್ ಅಂದಮೇಲೆ ಇವ್ರಿಗೂ ಚಪಾತಿ ಪಲ್ಯ ಎಲ್ಲ ಬೆಳಿಗ್ಗೆ ಇವ್ರಿಗೂ ಟಿಫಿನ್ ಬೇಕಾ. ಆಮೇಲೆ ಸಮೃದ್ಧಿ ಅಂತೂ ಹೊರಗಿನ ಭಾಳ ತಿನ್ನೋದು ಅವಳು ಕಮ್ಮಿನ. ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ, ಅಮ್ಮ ಅಡುಗೆದವ್ರು ಯಾರಾದರೂ ಒಳ್ಳೆಯವ್ರು ಅಡುಗೆದವ್ರು ಇದ್ರೆ ಹಚ್ಚಿಬಿಡು, ನೀ ತ್ರಾಸ ಮಾಡ್ಕೋತ ಕೂಡಬೇಡ, ಭಾಳ ಕೆಲಸ ಆಗ್ತಾವ, ಒಳ್ಳೆ ಕೆಲಸವ್ರು ಯಾರಾದರೂ ಇದ್ರೆ ಚಲೋ ಹಂಗೆ ಅಡುಗೆದ ಮಾಡೋರು ಇದ್ರೆ ನೋಡ್ಕೋ. ಸುಜಾತಾಗೂ ಭಾಳ ತ್ರಾಸ ಆಗ್ತಾ ಇದೆ ಎಲ್ಲ, ಅವಳು ಎಲ್ಲನೂ ಅದು ಮಾಡೋದು ಇದು ಮಾಡೋದು ಅಂದ್ರೆ ಅವಳಿಗೂ ಆಗಲ್ಲ. ಮತ್ತು ಅವಳು ಸುಜಾತಾಗ ಅಡುಗೆ ಮಾಡೇ ಗೊತ್ತಿಲ್ಲ, ಸುಮ್ಮನೆ ಸ್ವಲ್ಪ ಕೈಯಾಗ ಏನಾದರೂ ಸ್ವಲ್ಪ ಕಟ್ ಮಾಡ್ಕೊಡೋದು ಅದು ಇದು ಹಾಗೆಲ್ಲ ಮಾಡ್ತಾಳೆ. ಮತ್ತು ಅಡುಗೆ ಕಡೆ ಅವಳ ಲಕ್ಷ್ಯ ಇಲ್ಲ, ಮತ್ತು ಮನಸ್ಸು ಇರೋದಿಲ್ಲ ಅವಳ್ದು ಅಡುಗೆ ಮಾಡ್ಬೇಕಾದ್ರೆ. ಅಷ್ಟು ನಾನು ಇದರಲ್ಲೇ ನನಗೆ ಬೆಳಿಗ್ಗೆ ಗಡ್ಬಡಿ ಆಗ್ತದೆ ಅಂತ ಹೇಳಿ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ ಪಾಪ. ಎಷ್ಟು ದಿನ ಮಾಡ್ತಾ ಮಾಡಲಿ ನೋಡೋಣ, ಯಾರು ಒಳ್ಳೆಯವ್ರು ಅಡುಗೆದವ್ರು ಸಿಕ್ಕಿದ್ರು ಸಹಿತ ನೋಡೋಣ, ಯಾರಿಗಾದ್ರೂ ಒಂದು ಒಬ್ರಿಗೆ ಏನಾದರೂ ಹಚ್ಚೋಣ ಅಂತ ಇದ್ದೀವಿ. ಬೆಳಿಗ್ಗೆ ನಮ್ಗೆ ಸ್ವಲ್ಪ ಮಾಡಿಕೊಟ್ಟು ಹೋದ್ರೂ ನಡೀತದೆ, ಸಾಯಂಕಾಲ ಬೇಕಾದ್ರೆ ನಾ ಏನಾದರೂ ಅಡುಗೆ ಮಾಡ್ಕೋತೀನಿ. ನನಗೇನೋ ಸ್ವಲ್ಪ ಎಲ್ಲ ಬೇರೆ ತರಕಾರಿಗಳು, ಆಮೇಲೆ ಮೊಳಕೆ ಕಾಳು, ಆಮೇಲೆ ಎಲ್ಲ ಹುಡುಗರಿಗೆ ಇಡ್ಲಿ ದೋಸೆ ಪ್ರತಿಯೊಂದು ವೆರೈಟಿ ವೆರೈಟಿ ನನಗೆ ಅಡುಗೆ ಮಾಡಿಕೊಡೋದು ಬೇಕಾಗಿದೆ. ದಿನಾಲೂ ಬೆಳಗ್ಗೆ ಚಪಾತಿ ಪಲ್ಯ ಚಪಾತಿ ಪಲ್ಯನೇ ಮಾಡಿ ಮಾಡಿ ಕಳಿಸ್ತಾ ಇದ್ದೀನಿ ಹುಡುಗರಿಗೆ ಪಾಪ. ಅದಕ್ಕೆ ನೋಡೋಣ ಯಾರಾದರೂ ಇದ್ರಂದ್ರೆ ಅವ್ರಿಗೆ ಕರ್ಕೊಂಡು ನಾನು ಮಾಡ್ತೀನಿ ಅವ್ರ ಜೊತೆ. ಅವ್ರಿಗೆ ಅಂತ ನಾ ಅವ್ರಿಗೆ ಅಡುಗೆ ಮನೆಯೊಳಗೆ ಅವ್ರಿಗೆ ಅಷ್ಟು ನಾ ಇದು ಮಾಡಕ್ಕೆ ಕೊಡಲ್ಲ. ಸ್ವಲ್ಪ ರೂಢಿ ಆಯ್ತಂತಂದ್ರೆ ಆಮೇಲೆ ಆಮೇಲೆ ನಡೀತದೆ. ಈ ರೂಢಿ ಆಗೋ ಮಟ್ಟ ನಾ ಸ್ವಲ್ಪ ಅವ್ರ ಜೊತೆ ಇದ್ಕೊಂಡು ನಮ್ಗೆ ಯಾವ ರೀತಿ ಅಡುಗೆ ಬೇಕಲ್ಲ ನಾ ಹೇಳ್ಕೊಟ್ಟೆ ಅಂತಂದ್ರೆ ಅವರು ಅದೇ ರೀತಿ ಮಾಡ್ತಾರೆ. ನೋಡು ಏನೇನು ಆಗ್ತದೆ, ಯಾರು ಬರೋರು ಅದಾರೋ ಏನೇನು, ಯಾರು ಬಂದಮೇಲೆ ನೋಡ್ಬೇಕಾಗ್ತದೆ. ನಮ್ದಂತೂ ವಿಚಾರ ಅದ, ಯಾರಾದರೂ ಒಳ್ಳೆ ಅಡುಗೆದವ್ರು ಇದ್ರಂದ್ರೆ ಹಚ್ಚೋಣ ಅಂತ ವಿಚಾರ ಮಾಡ್ತಾ ಇದೀವಿ. ಯಾಕಂದ್ರೆ ಮಕ್ಳು ತ್ರಾಸ, ನಾನು ತ್ರಾಸ ಮಾಡ್ಕೊಳ್ಳೋದು ಮಕ್ಕಳಿಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಬೇಜಾರು ಮಾಡ್ಕೊತಾ ಇದ್ದಾರೆ, ಅಮ್ಮ ಆರಾಮಿಲ್ಲಾದರೂ ಇಷ್ಟೆಲ್ಲ ಇದು ಮಾಡ್ಕೊಂಡು ಅಮ್ಮ ಮತ್ತು ಕೆಲಸ ಎಲ್ಲ ನಿಭಾಯಿಸ್ತಾಳ, ಎಷ್ಟು ತ್ರಾಸ ಆಗ್ತೈತೆ ಆಕಿಗೆ ಅಂತ ಹೇಳಿ ಹುಡುಗರು ಅಂತ ಇದ್ದಾರೆ. ಅದಕ್ಕೆ ಒಳ್ಳೆ ಅಡುಗೆ ಮಾಡೋರು ಇರ್ತಾರಂತ, ಅಡುಗೆ ಅಷ್ಟ ಮಾಡೋಕೆ ಸಪ್ರೇಟಾಗಿ ಇರ್ತಾರಂತ. ಅದಕ್ಕೆ ನೋಡೋಣ ಏನೇನಾಗ್ತದೆ. ನನಗಂತೂ ಅದರ ಬಗ್ಗೆ ನಾ ಅಡುಗೆದವ್ರಿಗೆ ಯಾವಾಗ ಹಚ್ಚಿಲ್ಲ, ನನಗೆ ಐಡಿಯಾನೂ ಇಲ್ಲ. ಆದರೂ ಹುಡುಗರು ಹೇಳ್ತಾ ಇದ್ದಾರೆ ಅಂದಮೇಲೆ ಈಗ ನೋಡೋಣ ಏನೇನಾಗ್ತದೆ. ಒಳ್ಳೆ ಎಲ್ಲ ಅಡುಗೆ ಮಾಡೋರು ಇರ್ತಾರೆ. ಇಷ್ಟು ವರ್ಷ ಆಯ್ತು ನೀ ಮಾಡಿದಿ ಅಮ್ಮ, ಸುಮ್ಮನಿರು, ಈಗ ಬರೀ ಬರೀ ಕೆಲಸ ಕೆಲಸ ಅಂತ ಮಾಡ್ಕೊತ್ಕೊಳ್ಬೇಡ ಅಂತ ಹುಡುಗರು ಬೈತಾ ಇದ್ದಾರೆ. ಅವರು ತಿಳಿಸಿ ಹೇಳ್ತಾ ಇದ್ದಾರೆ, ಅವ್ರದ್ದು ಕರೆಕ್ಟ್ ಅದ. ಯಾಕಂದ್ರೆ ಹುಡುಗರ್ದು ನಾವು ತಿಳ್ಕೊಬೇಕಾಗ್ತದೆ ಈಗ. ಯಾಕಂದ್ರೆ ಇಷ್ಟು ವರ್ಷ ನಾ ಮಾಡಿದ್ದೀನಿ, ಅವ್ರು ನನಗೇನು ಅಂದಿಲ್ಲ. ಆದರೂ ಇವಾಗ ಇವಾಗ ಅವ್ರಿಗೆ ಏನು ಅನಿಸ್ತದೆ ಗೊತ್ತಿಲ್ಲ. ನನಗೆ ನೋಡಿ, ಅಮ್ಮ ನೀ ಮಾಡ್ಕೊತ್ಕೊಡ್ಬೇಡ, ಸುಮ್ಮನಿರು, ಮತ್ತು ನಿನ್ನ ಹೆಲ್ತ್ ಕಾಳಜಿ ತಗೋ, ನೀ ಆರಾಮಾಗಿರು ಅಂತ ಹೇಳ್ತಾ ಇದ್ದಾರೆ. ನೋಡ್ತೀನಿ ಏನೇನಾಗ್ತದೆ ನೋಡೋಣ. ನಿಮ್ಮ ಆಶೀರ್ವಾದದಿಂದ ಅಡುಗೆ ಮಾಡೋಕೆ ಮನ್ಯಾಗ ಬರೋರಿದ್ರು ಸಹಿತ ಅವ್ರು ಬರಲಿ, ಏನೇನಾಗ್ತದೆ ನೋಡ್ತೀನಿ. ಹಾಂ, ಆಮೇಲೆ ನನಗೆ ಕೆಲಸನೂ ಸ್ವಲ್ಪ ಆಗ್ಯಾವೀಗ, ಮತ್ತು ಏನು ಮಾಡಲಿಪ್ಪ ಅಂಥೇಳಿ ಈಗ ನಾನು ಸ್ವಲ್ಪ ಟಿವಿ ನೋಡ್ಕೋತ ಕೊಡೋಣ ಅಂತ ಹೇಳಿ ಈಗ ಯಾವುದೋ ಒಂದು ಟಿವಿ ಹಚ್ಚೋಣ ನೋಡೋಣ ಅಂತ ಹೇಳಿ ನೋಡಕ್ಕೆ ಬಂದೆ. ಇಲ್ಲಿ ಟೈಮ್ ಪಾಸು ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ. ಮನೆ ಒಳಗೆ ಯಾರಾದರೂ ಇದ್ರೆ ಸ್ವಲ್ಪ ಇದಾಗ್ತದೆ, ಮಕ್ಕಳು ಹೋಗಿರ್ತಾರೆ, ಇವರು ಹೋಗಿರ್ತಾರೆ. ಆಮೇಲೆ ಪಾಪ ಮಾವಸಿರು ಎಷ್ಟು ದಿನ ಅಂತ ನಿಲ್ಲವರು ಪಾಪ, ಅವರು ನಿಲ್ರಿ ನಿಲ್ರಿ ಅಂತಂದ್ರೆ ಅವರು ಅಲ್ಲೂ ಊರಲ್ಲೂ ಅಜ್ಜಿ ಅದಾರ, ಮತ್ತು ಅಲ್ಲೂ ಎಲ್ಲ ನೋಡ್ಬೇಕಾಗ್ತದೆ, ಅಲ್ಲೂ ಕೆಲಸ ಇರ್ತಾವ, ಮತ್ತು ಹೋಗಿ ಬರ್ತೀನಮ್ಮ ಅಂತ ಅವರು ಪಾಪ ಹೋದ್ರು ಮೌಸಿನೂ. ಮತ್ತು ಈಗ ನೋಡೋಣ ಏನಾಗ್ತದೆ, ಎಷ್ಟಾಗ್ತದೆ ಅಷ್ಟೆ. ನಾನೇ ಗಟ್ಟಿಯಾಗಿ, ನಾನೇ ಸ್ಟ್ರಾಂಗಾಗಿ, ನಾನೇ ಎಲ್ಲ ಸ್ಟ್ರಾಂಗ್ ಆಗಬೇಕು, ನಾನೇ ಮಾಡ್ಕೋಬೇಕೀಗ. ಯಾರು ಎಷ್ಟು ದಿನ ನಮ್ಮ ಜೊತೆ ನಿಲ್ತಾರೆ, ಮತ್ತು ಅವ್ರವ್ರ ಕೆಲಸ ಅವ್ರವ್ರದ್ದು ದಿನನಿತ್ಯ ಮತ್ತು ಅವ್ರ ಮನೆಗೆ ಹೋಗೋರು ಅವ್ರ. ಇನ್ನೂ ಸ್ವಲ್ಪ ದಿನ ಮಾಡ್ಕೋತೀನಿ, ಏನಾಗೋದಿಲ್ಲ. ಈಗ ಸ್ವಲ್ಪ ಏನಾದರೂ ಯಾವುದಾದ್ರೂ ಒಂದು ಪಿಕ್ಚರ್ ನೋಡೋಣ ಅಂತ ಇದ್ದೀನಿ. ಯಾವ್ದು ಮರಾಠಿ ಇಲ್ಲಾಂದರೆ ಯಾವುದಾದ್ರೂ ಕನ್ನಡ ಒಂದು ಹಚ್ಕೊಂಡು ಅಷ್ಟೋ ತನಕ ನೋಡ್ತೀನಿ, ನಮ್ಮ ಮನೆಯವ್ರು ಬರೋ ತನಕ. ಈಗ ಟೈಮ್ ಕಾಣಿಸ್ತೈತೋ ಏನಿಲ್ಲ ಗೊತ್ತಿಲ್ಲ. ಹಾಂ, ಕಾಣಿಸ್ತಾ ಇದೆ. ಈಗ 11 ಗಂಟೆ ಆಗದ ಟೈಮ. ಅದಕ್ಕೆ ಮತ್ತು ನಿಮ್ಮ ಜೊತೆ ಮಾತಾಡ್ಬೇಕು ಅನಿಸಿತು. ಭಾಳ ದಿನ ಅದು ಮಾತಾಡೇನು ಇಲ್ಲ, ಏನಿಲ್ಲ, ಬರೀ ಬರೋದು, ಎಲ್ಲರೂ ಮಾತಾಡ್ಸೋದು ಅದೇ ಆಗದ. ಆಮೇಲೆ ಅಪಾರ್ಟ್ಮೆಂಟ್ದವರು ಇವತ್ತು ಸುಜಾತಾಗ ಭೇಟಿಯಾಗಿದ್ರಂತ ಬೆಳಿಗ್ಗೆ. ಅವಾಗ ಅವರು ಅಂತ ಇದ್ರಂತ, ಮತ್ತು ಮೇಡಮ್ಗೆ ಹೇಳ್ರಿ, ನಾವು ಬಂದು ಭೇಟಿಯಾಗಿ ಹೋಗ್ತೇವೆ ಅಂತ ಅಂದಾರಂತ. ಯಾರು ಬಂದಿದ್ರು ಗೊತ್ತಿಲ್ಲ ನಂಗೆ. ಅದಕ್ಕೆ ನೋಡ್ತೀನಿ ಅವರು ಯಾರಂತಂದ್ರೆ ಮತ್ತು ಬಂದ್ರಂದ್ರೆ ಅವ್ರಿಗೂ ನಿಮಗೆ ಭೇಟಿ ಮಾಡಿಸ್ತೀನಿ. ಆಮೇಲೆ ಎಲ್ಲ ಇವ್ರು ನಮ್ಮ ನೇಬರ್ಸು ಗಾವಡೆ ಮೇಡಮ್ ಅವರು ಬಂದು ನಂಗೆ ಭೇಟಿಯಾಗಿ ಹೋದರು. ಆಮೇಲೆ ಫೋನ್ ಮಾಡಿ ಫೋನ್ ಮಾಡಿ ಭಾಳ ಜನ ನಂಗೆ ಮಾತಾಡ್ತಾ ಇದ್ದಾರೆ, ನನಗೆಲ್ಲ ಹೇಳ್ತಾ ಇದ್ದಾರೆ ಬೇಜಾರು ಮಾಡ್ಕೋಬೇಡಿ ಅಂತ. ಆಮೇಲೆ ನನ್ನ ಚಾನಲ್ ಒಳಗೆ ನನಗೆಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಮತ್ತು ದುಃಖ ನಿಮಗೆ ಇದು ಮಾಡ್ಕೊತ ಶಕ್ತಿ ದೇವ್ರು ಕೊಡಲಿ ಅಂತ ನನಗೆಲ್ಲರೂ ನಂಗೆ ಸಮಾಧಾನ ಮಾಡ್ತಾ ಇದ್ದೀರಾ. ನನಗೆ ಎಷ್ಟು ಖುಷಿ ಆಗ್ತಾ ಇದೆ, ನಿಮ್ಮಿಂದ ನಾ ನಿಜವಾಗ್ಲೂ ಹೊರಗಡೆ ಬಂದಿದ್ದೀನಿ ಅಂತ ಅನಿಸ್ತದ. ಯಾಕಂದರೆ ಇಷ್ಟು ಈಸಿಯಾಗಿ ಹೊರಗಡೆ ಬರೋದು ಅಷ್ಟೇ ಈಸಿಯಾಗಿಲ್ಲ. ಯಾಕಂದರೆ ತಾಯಿ ಅಂದಮೇಲೆ ಸ್ಪೆಷಲ್ ಇರ್ತಾರೆ. ಯಾಕಂದರೆ ಎಲ್ಲರೂ ಬಂದಮೇಲೆ ಅವ್ರ ಮುಂದೆ ನಾವು ಮಾತಾಡ್ಬೇಕಾಗ್ತದೆ, ಖುಷಿಲೇ ಇರಬೇಕಾಗ್ತದೆ. ಅದ್ರ ಒಳಗೆ ಒಳಗೆ ಇಷ್ಟು ಬೇಜಾರಾಗ್ತದಲ್ಲ. ಮತ್ತು ನಮ್ಮ ತಾಯಿ ಯಾವಾಗೂ ನಮ್ಮ ಮನೆಗೆ ಬರಲ್ಲ ಅಂತ ಅಂದಮೇಲೆ ಎಷ್ಟು ನೋವಾಗ್ತದೆ. ಎಷ್ಟು ಆರಾಮಿಲ್ಲಾದರೂ ಅವಳು ನಂಗೆ ಬಂದು ಭೇಟಿಯಾಗಿ ಹೋಗ್ತಿದ್ಲು. ಈಗ ಟಿವಿ ನೋಡಬೇಕಾದ್ರೂ ಎಷ್ಟು ಬೇಜಾರಾಗ್ತಾ ಇದೆ, ಅವಳು ವಿಡಿಯೋ ನೋಡಬೇಕಾದ್ರೂ ನಂಗೆ ಎಷ್ಟು ಕೆಟ್ಟ ಅನಿಸ್ತಾ ಇದೆ. ಮಾಡುವಾಗ ನಾವೆಲ್ಲ ವಿಡಿಯೋ ಮಾಡಿದ್ವಿ, ಆದರೂ ಆ ವಿಡಿಯೋ ನೋಡಬೇಕಾದ್ರೆ ಎಷ್ಟು ನೋವಾಗ್ತಾ ಇದೆ ಮನಸ್ಸಿಗೆ. ಯಾಕಂದರೆ ಆ ಅಟ್ಯಾಚ್ಮೆಂಟೇ ಬೇರೆ ಇರ್ತದೆ. ಎಷ್ಟು ಇದು ಮಾಡಿಕೊಂಡ್ರು ಸಹಿತ ಅದು ಕಣ್ಣು ಮುಂದಿಂದ ನನಗೆ ಹೋಗ್ತಾನೇ ಇಲ್ಲ. ನಂಗೆ ಒಳಗೆ ಒಳಗೆ ಭಾಳ ಬೇಜಾರಾಗ್ತಾ ಇದೆ. ಆದರೂ ಮಕ್ಕಳ ಸಲುವಾಗಿ ನಾನು ಗಟ್ಟಿ ಧೈರ್ಯ ಮಾಡಿಕೊಂಡು ಹೆಂಗಾದರೂ ಮಾಡ್ಕೊಂಡು ನಾನು ಟಿವಿ ನೋಡಿಕೊಂಡು ಮಾಡಿಕೊಂಡು ಏನಾದರೂ ನನ್ನ ಕೆಲಸ ಒಳಗೆ ನಾನು ಮರೀಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದರೂ ನಂಗೆ ಆಗ್ತಾನೇ ಇಲ್ಲ ಮರೆಯೋಕೆ. ಅದಕ್ಕೆ ಆಂಟಿನೂ ಬಂದು ಹೇಳಿ ಹೋದರು, ಮತ್ತು ವೈನಿ ನೀವು ಚಿಂತೆ ಮಾಡ್ಕೋತ ಮಾಡ್ಕೊ ಕೂಡಬೇಡ್ರಿ, ಎಲ್ಲ ಚಿಂತೆ ಮಾಡೋದ್ರಿಂದ ಏನಾದರೂ ಏನಾದರೂ ಕಾಯಿಲೆ ಬರ್ತಾವೆ, ಆರಾಮಾಗಿರಿ, ಇರೋ ತನಕ ಎಷ್ಟೊಂದು ಸೇವೆ ಮಾಡಿದ್ದೀರಿ, ಎಲ್ಲ ಮಾಡಿದ್ದೀರಿ ನೀವು, ಆರಾಮಾಗಿರಿ ಅಂತ ಹೇಳಿ ಸಮಾಧಾನ. ಪಾಪ ಅವರು ಎಷ್ಟು ಬಡವರು ಇದ್ದರೂ ಸಹಿತ ಅವ್ರ ಕೆಲಸ ಕರ್ತವ್ಯ ಕೆಲಸಗಳ ಒಳಗೆ ಮತ್ತು ಇವತ್ತು ಜಾತ್ರೆಗೆ ಹೋಗೋರಿದ್ರಂತ, ಅದಕ್ಕೆ ಮತ್ತು ಭೇಟಿಯಾಗಿ ಹೋಗ್ತೇನೆ ಬಂದು ವೈನಿ ಮಾತಾಡ್ಸಿ ಅಂತ ಬಂದಿದ್ದಾರೆ. ಸಮಾಧಾನ ಮಾಡಿ ಹೋದ್ರೆ ನಂಗೆ ಬಂದು ಎಷ್ಟು ನಂಗೆ ನೋಡಿ ಅವರಮ್ಮ ಅದಾರಲ್ಲ ಸುಜಾತನ ಜೊತೆ, ನನ್ನಮ್ಮ ನನ್ನ ಜೊತೆ ಇಲ್ಲಲ್ಲ ಅಂತ ನಂಗೆ ಎಷ್ಟು ಬೇಜಾರಾಯ್ತು ಇವತ್ತು. ಆರಾಮಿಲ್ಲಾದರೂ ನಮ್ಮಮ್ಮ ನಂಗೆ ಬಂದು ನೋಡ್ಕೊಂಡು ಹೋಗ್ತಿದ್ಲು. ನಿಮ್ಗೆ ಹೇಳ್ಕೋತ ಹೇಳ್ಕೋತ ನಾನು ಅಳೋದಾಗೈತೆ ನೋಡಿ. ನಿಮ್ಮ ಜೊತೆ ಮಾತಾಡ್ಬೇಕಂತ ಬರ್ತೀನಿ, ಮತ್ತು ಹಿಂಗೆ ಹೇಳ್ಕೋತ ಹೇಳ್ಕೋತ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಾನು ಸ್ಟ್ರಾಂಗ್ ಆಗಬೇಕೀಗ. ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಇದ್ದೀವಿ, ನೋಡೋಣ ಏನಾಗ್ತದೆ. ಹೊರಗಡೆ ಹೋದೆ ಅಂತಂದ್ರೆ ಹೊರಗಿನ ವಾತಾವರಣ ಸ್ವಲ್ಪ ಚೇಂಜ್ ಆಗ್ತದೆ ನೋಡ್ತೀನಿ. ಯಾಕಂದರೆ ನನಗೆ ಮನೆ ಒಳಗೆ ಒಬ್ಳಿಗೆ ಅಂದರೆ ಸಮಾಧಾನ ಆಗ್ತಾಯಿಲ್ಲ. ನೋಡೋಣ ಏನೇನಾಗ್ತದೆ. ಮಳೆ ಬೇರೆ ಇದೆ, ಹೋಗ್ಬೇಕಂದ್ರೆ ಮಳೆ ಒಳಗೂ ನಮ್ಮ ಮನೆಯವ್ರದ್ದು ಊಟದ್ದೆಲ್ಲ ಹೊರಗಡೆ ಇದಾಗ್ತದೆ. ಹೊರಗಡೆ ಹೋದರೆ ಅವ್ರಿಗೆ ಅಲರ್ಜಿ ಪ್ರಾಬ್ಲಮ್, ಮಕ್ಕಳು ಬೇರೆ ಕಾಲೇಜು ಸ್ಟಾರ್ಟ್ ಅದ. ಅದಕ್ಕೆ ನೋಡೋಣ ಏನೇನಾಗ್ತದೆ. ಮತ್ತು ನಿಮಗೂ ಅಳಿಸ್ತಾ ಇದ್ದೀನಿ ನಾನು ಅಳ್ಕೊತ ಅಳ್ಕೊತ ಮತ್ತು ನಾನು ಸ್ವಲ್ಪ ಮೂವಿ ನೋಡ್ತೇನೆ ಈಗ.
ಮತ್ತು ಆಮೇಲೆ ಮೂವಿ ನೋಡಿ ಆದ್ಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ನಾನು. ಪೂಜಾ, ನಮ್ಮ ಬಾಜು ಪೂಜಾ ಅದಾಳಲ್ಲ, ಅವ್ಳು ಸ್ವಲ್ಪ ಕರಿಬೇವು ಬೇಕಂತ. ಮತ್ತು ಕುಂತು ಕುಂತು ಹಂಗೆ ಪಿಕ್ಚರ್ ನೋಡ್ಕೊಂಡು ನಿದ್ದೆ ಬರ್ತಾಯಿತ್ತು ನಂಗೆ. ಕನ್ನಡ ಫಿಲ್ಮ್ ನೋಡ್ತಾ ಇದ್ದೆ. ಈಗ ಸ್ವಲ್ಪ ಅವಳಿಗೆ <laughs> ಕರಿಬೇವು ಸ್ವಲ್ಪ ಕೊಟ್ಟು ಬರ್ತೀನಿ. ಮತ್ತು ಅದೇನು ಸಾರು ಮಾಡ್ತಾ ಇದ್ದಾಳಂತ. ಆಮೇಲೆ ಚಲೋ ಅಂದರೆ ಬೇಳೆ ಸಾರಿಗೆ ಬೇಕಾಗ್ತದೆ, ಅದಕ್ಕೆ ಚೆನ್ನಾಗಿದೆ ನಿಮ್ಮ ಕಡೆ, ಮತ್ತು ಒಂದೆರಡು ಕಡ್ಡಿ ಕೊಡ್ರಿ ಅಂತ ಇದ್ದಾಳೆ, ಅದಕ್ಕೆ ಕೊಟ್ಟು ಬರ್ತೀನಿ ಈಗ ಅವಳಿಗೆ. ನಮ್ಮ ಮನೆಯವ್ರು ಬರೋ ಟೈಮ್ ಅದು 1 ಗಂಟೆ ಆಗ್ಲಿಕ್ಕೆ ಬಂತು. ಕೊಟ್ಟು ಬಂದೆ ನೋಡಿ ಪೂಜಾಗ, ಭಾಳ ಖುಷಿ ಆದ್ಲ ಅವಳ, ಚಲೋ ಅದ ಭಾಳ. ಮತ್ತು thank you ಅಂತ ಹೇಳ್ತಾ ಇದ್ದಾಳೆ ನೋಡಿ. ಏನು ಮಾಡ್ತೀರಾ, ಹಿಂಗಿರ್ತದೆ ನೋಡಿ ನೇಬರ್ಸ್ ಅಂತಂದ್ರೆ. ನಮ್ಗೆ ಒಳ್ಳೆ ನೇಬರ್ಸ್ ಸಿಕ್ಕಿದ್ದಾರೆ ಎಲ್ಲರೂ, ಭಾಳ ಖುಷಿ ಆಗ್ತದೆ. ಅದಕ್ಕೆ ಭೇಟಿಯಾಗಿ ಒಂದೆರಡು ಕಡ್ಡಿ ಸಹಾಯ ಆಗಲಿ, ಏನು ಮಾಡೋದು ನಾವಾದರೂ ಅಷ್ಟೊಂದೆಲ್ಲ ಪಾಪ ಅವ್ರೀಗ ಊಟ ಮಾಡ್ತಾ ಇರ್ತಾರಲ್ಲ, ಸಾರು ಹಾಕಿ ಅವಾಗ ಕರಿಬೇವದ ಸ್ಮೆಲ್ ತೊಗೋತಾರಲ್ಲ ಊಟ ಒಳಗೆ, ಅವಾಗ ಎಷ್ಟು ಖುಷಿ ಅನಿಸ್ತದೆ ಅವ್ರಿಗೆ. ಯೂಸ್ ಆಗಲಿ ಕರಿಬೇವು. ನಿಮ್ಮ ಕಡೆ ಯಾರ್ಯಾರ ಕಡೆ ಕರಿಬೇವು ಗಿಡ ಅದ ಕಮೆಂಟ್ ಮಾಡಿರಿ. ನಿಮ್ಮ ಕಡೆ ಅದಾವ ಕರಿಬೇವು ಗಿಡಗಳು? ಏನು ನಮ್ಮ ಕಡೆ ಬಂದು ತೊಗೊಂಡು ಹೋಗ್ತೀರಿ? ತಗೊಂಡು ಹೋಗ್ರಿ ಬೇಕಂದ್ರೆ. ಭಾಳಷ್ಟು ಕರಿಬೇವು ಎಲ್ಲ ಎಲೆಗಳು ಭಾಳಷ್ಟು ಆಗ್ಯಾವ ನೋಡಿ. ಮತ್ತು ಕರಿಬೇವು ಬೀಜ ಸಣ್ಣ ಸಣ್ಣ ಬೀಜನೂ ಆಗಿದಾವೆ ನಮ್ಮ ಕಡೆ. ಆಮೇಲೆ ಸಣ್ಣ ಸಣ್ಣ ಗಿಡನೂ ಬರ್ತಾ ಇದಾವೆ. ಅದಕ್ಕೆ ಒಂದು ಚೀಲ, ಸಣ್ಣ ಸಣ್ಣ ಚೀಲ ಒಳಗೆ ಹಾಕಿ ರೆಡಿ ಮಾಡಿರ್ತೀವಿ. ಆಮೇಲೆ ನಿಮ್ಗೆ ಕೊಡ್ತೀವಿ ಬಂದಮೇಲೆ. ನಮ್ಮ ಮನೆಯವ್ರು ಬರೋ ಟೈಮ್ ಆಗದ. ಹೆಂಗೆ ದಿನ ಕಳೆಯೋದು ನೋಡಿಪ್ಪ, ಎಷ್ಟೊಂದು ಬೇಜಾರು. ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೆ. ಮೊನ್ನೆ ಮ್ಯಾರೇಜಿಗೆ ಹೋಗಿದ್ದೆ ಅಲ್ಲ, ವಿನಾಯಕ್ ತೇರ್ದಾಳ್ ಅಂತ ಹೇಳಿ, ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಏನೇನು ವಿಡಿಯೋ ಅದಾವಲ್ಲ ಎಲ್ಲ ಎಲ್ಲ ಚೆನ್ನಾಗಿ ಹಿಂಗೆಲ್ಲ ಇದು ಮಾಡ್ಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಅಪ್ಪು ಬಂದಮೇಲೆ ಅಪ್ಪು ಹೇಳೋಣ, ಅಪ್ಪು ಎಲ್ಲ ನೀನು ಫಿನ್ಸಿಂಗ್ ಮಾಡ್ಪಾ ಎಲ್ಲ. ಮತ್ತು ಏನಾಗ್ತದೆ ಗೊತ್ತಾ, ಅದೊಂದು ನಮ್ದು ಅಂದರೆ ವಿಡಿಯೋ ಒಳಗೆ ಏನು ಈಗ ಫಿಲ್ಮ್ ಸಾಂಗು ಅದು ಇದು ಹಿಂಗೆಲ್ಲ ಹಾಡಿರ್ತೀವಲ್ಲ, ಅದೆಲ್ಲ ಆದರೂ ಹಾಕಕ್ಕೆ ಬರಲ್ಲ. ಯಾಕಂತಂದರೆ ಅದು ಹಾಕಿದ್ವು ಅಂದರೆ ಕಾಪಿರೈಟ್ ಬರ್ತದೆ. ಅದಕ್ಕೆ ಅದೊಂದು ಪ್ರಾಬ್ಲಮ್ ಇದೆ. ಅದಕ್ಕೆ ಮತ್ತು ಬೇರೆ ಮ್ಯೂಸಿಕ್ ಅದು ಎಲ್ಲ ನೋಡಿ ಅಪ್ಪು ಹಾಕ್ತಾನೆ. ಕಾಪಿರೈಟ್ ಬರದೇ ಇರುವಂಥ ಮ್ಯೂಸಿಕ್ಕು ಇರ್ತಾವ, ಅದೆಲ್ಲ ನೋಡ್ಕೊಂಡು ನಾವು ಹಾಕಬೇಕಾಗ್ತದೆ. ಅದಕ್ಕೆ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಗೊತ್ತಾ? ಒಂದು ಇದು ಮಾಡ್ಬೇಕಾದ್ರೆ ಇಷ್ಟೊಂದೆಲ್ಲ ಮಾಡಿರ್ತೀವಿ, ಒಂದು ಎರಡು ಕಮೆಂಟ್ ನಿಮ್ಮಿಂದ ನಾವು ಏನು, ನಿಮ್ಮಿಂದ ನಾವು ಏನು ಕೇಳ್ತೀವಿ ಹೇಳಿ? ಒಂದೆರಡು ಕಮೆಂಟ್ ಅಷ್ಟೇ ಕೇಳ್ತೀವಲ್ಲ, ಹಾಂ, ಅಟ್ಲೀಸ್ಟ್ ಹಿಂಗಾದರೂ ಮಾಡಿ ಅಂತ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಮನಸ್ಸಿಗೆ. ನೀವು ಏನು ಮಾಡದೇ ಇದ್ರು, ಏನು ಬರೀದೇ ಇದ್ರು, ಅಟ್ಲೀಸ್ಟ್ ಇಷ್ಟು ಮಾಡಿದ್ರು ಸಾಕು ನಮಗೆ. ಯಾಕಂದ್ರೆ ನಮಗೆ ಇನ್ನೂ ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅನಿಸ್ತದ. ಯಾಕಂದ್ರೆ ಒಂದೊಂದಾಗಿ ಒಂದೊಂದಾಗಿ ಜೋಡಿಸಿ ಮಾಡೋದ ಆ ವಿಡಿಯೋಗಳು ಅಷ್ಟು ಈಸಿ ಇಲ್ಲ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಕಷ್ಟ ಇದೆ. ಆಮೇಲೆ ನೀವು ಕಮೆಂಟ್ ಮಾಡಿದ್ರು ಅಷ್ಟ, ಕಮೆಂಟ್ ಮಾಡದೇ ಇದ್ರು ಅಷ್ಟ, ನಾವಂತೂ ವಿಡಿಯೋ ಡೈಲಿ ಬಿಡ್ತಾನೆ ಇರ್ತೀವಿ. ಆಮೇಲೆ ನಿಮ್ಮ ಸಲುವಾಗಿ <laughs> ನಾವೆಲ್ಲ ವಿಡಿಯೋ ತೊಗೊಂಡೇ ಬರ್ತೀವಿ. ಹಾಂ, ನನ್ನ ಅಭಿಮಾನಿ ದೇವ್ರ ಭಾಳ ಒಳ್ಳೆಯವ್ರು ಅದಾರ. ಕಮೆಂಟ್ ಮಾಡಲಿಲ್ಲ ಅಂದ್ರೆ ಏನಾಯಿತು, ನನ್ನ ವಿಡಿಯೋ ನೋಡ್ತಾರಲ್ಲ, ಸಾಕಷ್ಟ ನನಗೆ. ನೋಡಿ ಬಂದ್ರಿ ಇವರು ಈಗ. ಬರುವಾಗ ಖಾಲಿ ಬರ್ರಿ ಸ್ವಲ್ಪ ಅಂತಂದ್ರೆ ಕೇಳೋದೇನೇ ಇಲ್ಲ. ನೋಡಿ ಏನು ತಗೊಂಬಂದಿದಾರ ಅಲ್ಲಿ. ಯಾರಿಗೆ ಇಷ್ಟ ಇಲ್ಲ ಅಂತ ಹೇಳ್ರಿ ಇದ. ಹಾ?
ಮೆಕ್ಕೆಜೋಳ ಈ ಇದ್ರೊಳಗ ರೀ ಬೆಚ್ಚಗ ಮೆಕ್ಕೆಜೋಳ ಹುರ್ಕೊಂಡು ತಿನ್ಕೋತ ಕುಡ್ರು ಮಜಾನ ಬೇರೆ ಅಲ್ಲ ರೀ.
ಮಾಮಿ ತೊಗೊಂಬಂದಿದ್ರು ರಾಯಬಾಗ.
ಮಧ್ಯಾಹ್ನ ಟೈಮ್ದಾಗ ಇಬ್ರು ಗಂಡ ಹೆಂಡತಿ ಎರಡು ಮೆಕ್ಕೆಜೋಳ ಹುರ್ಕೊಂಡು ಆರಾಮ.
ಎರಡು?
ಸಾಕಲ್ಲ ಎರಡು?
ಅಲ್ಲ, ಈಗ ಮತ್ತೆ ಡ್ಯೂಟಿ ಹೋಗ್ಬೇಕಲ್ಲ, ಈಗ ಟೈಮ್
ಯಾಕೆ ಡ್ಯೂಟಿ ಡ್ಯೂಟಿ ಅಂತೀರ?
ಸಾಯಂಕಾಲ ನೋಡ್ಕೋಬೇಕು.
ಸಾಯಂಕಾಲ ಹುರಿಯೋಣ.
ಬಂದೋದ್ರ?
ಯಾರು?
ಅಪಾರ್ಟ್ಮೆಂಟ್ದವ್ರು?
ಇಲ್ಲ, ಬಂದಿಲ್ಲ ಅವ್ರು. ಆಫೀಸ್ಗೆ ಹೋದ್ರು ನೋಡಿ. 3 ಗಂಟೆ ಆಗಾಗ ಬಂತು ಟೈಮ್. ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ನೋಡಿ, 3 ಗಂಟೆ ಆಗ್ಲಿಕ್ಕೆ ಬಂತು. ಸ್ವಲ್ಪ ರೆಸ್ಟ್ ಮಾಡಿ ಇರೋಣ ಅಂತ ಇದ್ದೀನಿ. ಯಾಕೋ ಕೆಮ್ಮ ಕಮ್ಮಿ ಆಗ್ತಾ ಇಲ್ಲ. ಆಮೇಲೆ ಮಧ್ಯಾಹ್ನ ನಂತರ ಸ್ವಲ್ಪ ಜ್ವರ ಬಂದಂಗೆ ಆಗ್ತಾ ಇದೆ. ಮತ್ತು ನೋಡೋಣ ಆಮೇಲೆ. ಮತ್ತು ಇವರಿಗೆ ಸ್ವಲ್ಪ ಔಷಧಿ ತೊಗೊಂಬ ಅಂತ ಹೇಳಿದ್ದೀನಿ, ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಔಷಧಿ ತೊಗೊಂಬಂದರೆ ರಾತ್ರಿ ಕುಡಿಯೋದು. ಮತ್ತು ಸ್ವಲ್ಪ ಗಂಟ್ಲು ಕ್ಲಿಯರ್ ಆಗ್ತೈತಿ. ಮತ್ತು ಈಗ ಸ್ವಲ್ಪ ಮಲ್ಕೊಂಡಿರ್ತೀನಿ. ಆಮೇಲೆ ಅಪ್ಪು ಮತ್ತು ಸಮು ಬಂದರೆ ಬರ್ತಾರೆ ಅನ್ಸ್ತೈತಿ ಇಬ್ಬರು. ನಾನು ಈ ವಿಡಿಯೋ ಬೆಳಗ್ಗಿನಿಂದ ಮಾಡಿದ್ದೀನಲ್ಲ, ಸ್ವಲ್ಪ ದೊಡ್ಡದಾಗೈತಿ. ಅದಕ್ಕೆ ನಾ ಏನು ಮಾಡಾಕಿದ್ದೀನಿ, ಇದ್ರೊಳಗೆ ಎರಡು ಪಾರ್ಟ್ ಮಾಡಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಷ್ಟು ನನಗೆ ಬೇಕಲ್ಲ ಅಷ್ಟು ಮಾಡ್ತೀನಿ. ಆಮೇಲೆ ಮತ್ತೆ ಉಳ್ದಿದ್ದ ಪಾರ್ಟ್ ಮತ್ತೊಂದ್ರೊಳಗೆ ಬಿಡ್ತೀನಿ. ನೋಡ್ರಿ ಅದ್ರ ವಿಡಿಯೋ ಹಿಂಗೆ ಹಿಂಗಾಗೈತಿ.